ನಮಸ್ಕಾರ ಸ್ನೇಹಿತರೆ, T two live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, big boss Kannada season ಹತ್ತು ಈ ವಾರ ಸ್ಪರ್ಧಿಗಳಿಗೆ Bigg Boss ticket to finale task ನೀಡಿದ್ದರು. ಹಾಗಾಗಿ ಫಿನಾಲೆಗೆ ತಲುಪಲು ಬಿಗ್ ಬಾಸ್ ಮನೆಯೊಳಗೆ ಸ್ಪರ್ಧಿಗಳ ನಡುವೆ ಪೈಪೋಟಿ ಜೋರಾಗಿಯೇ ನಡೆದಿದೆ. ಇದಕ್ಕೆ ಅನುಗುಣವಾಗಿ ಸ್ವತಃ ಬಿಗ್ ಬಾಸ್ ಎಲ್ಲಾ ಸ್ಪರ್ಧಿಗಳಿಗೂ ಟಾಸ್ಕ್ಗಳನ್ನು ನೀಡುತ್ತಿದ್ದಾರೆ. ಟಾಸ್ಕ್ಗಳನ್ನು ಆಡಲು ಸ್ಪರ್ಧಿಗಳು ತಮ್ಮ ಎದುರಾಳಿಗಳನ್ನು ತಾವೇ ಆರಿಸಿಕೊಳ್ಳಬೇಕಾಗಿತ್ತು. ಮೊದಲಿಗೆ ನಮ್ರತಾ ಅವರಿಗೆ ಬಿಗ್ ಬಾಸ್ ಟಾಸ್ಕ್ ನೀಡಿದಾಗ ತಮ್ಮ ಎದುರಾಳಿಗಳನ್ನು ಆಯ್ಕೆ ಮಾಡಿಕೊಳ್ಳುವ ಅವಕಾಶವನ್ನು ನೀಡಿದ್ದರು. ನಮ್ರತಾ ಅವರು ವರ್ತೂರ್ ಸಂತೋಷ್, ಪ್ರತಾಪ್ ಹಾಗೂ ಸಂಗೀತ ಅವರನ್ನು ಎದುರಾಳಿಗಳನ್ನಾಗಿ ಆಯ್ದುಕೊಂಡಿದ್ದರು. ಆದರೆ ಎಲ್ಲರಿಗಿಂತ ಮೊದಲು ಅವರೇ ಸ್ಪರ್ಧೆಯಿಂದ ಔಟ್ ಆಗಿದ್ದರು. ಈ ಟಾಸ್ಕ್ನಲ್ಲಿ ವರ್ತೂರ್ ಸಂತೋಷ್ ಜಯಶಾಲಿಗಳಾಗಿದ್ದಾರೆ. ಎರಡನೇ ಸ್ಥಾನವನ್ನು ಪ್ರತಾಪ್ ಪಡೆದುಕೊಂಡಿದ್ದಾರೆ. ನಂತರ ತನೀಶಾ ಅವರಿಗೆ ಟಾಸ್ಕ್ ಕೊಟ್ಟು ತಮ್ಮ ಎದುರಾಳಿಗಳನ್ನು ಆಯ್ದುಕೊಳ್ಳುವ ಅಧಿಕಾರ ಕೊಟ್ಟಿದ್ದರು. ಈ ವಾರದ ನಾಮಿನೇಷನ್ನಲ್ಲಿ ತನೀಶಾ ಅವರನ್ನು ನಾಮಿನೇಟ್ ಮಾಡಿದ್ದ ಕಾರ್ತಿಕ್ ಈಗ ತಮ್ಮನ್ನು ಆಟಕ್ಕೆ ಸೇರಿಸಿಕೊಳ್ಳುವಂತೆ ತನೀಶಾ ಬಳಿ ಕೇಳಿಕೊಂಡರು. ನಂತರ ತನೀಶಾ ಅವರು ತುಕಾಲಿ ಸಂತೋಷ್, ನಮ್ರತಾ ಹಾಗೂ ಕಾರ್ತಿಕ್ ಅವರನ್ನು ಎದುರಾಳಿಗಳನ್ನಾಗಿ ಮಾಡಿಕೊಂಡರು. ಆದರೆ ವರ್ತೂರ್ ಸಂತೋಷ್ ಅವರು ಒಂದು ಟಾಸ್ಕ್ ಗೆದ್ದ ಕಾರಣ ಬಿಗ್ ಬಾಸ್ ವರ್ತೂರ್ ಅವರಿಗೆ ತನೀಶಾ ಅವರ ಎದುರಾಳಿಗಳಾಗಿದ್ದ ಸದಸ್ಯರಲ್ಲಿ ಒಬ್ಬರನ್ನು ತೆಗೆಯುವಂತೆ ಸೂಚಿಸಿದರು. ಆಗ ವರ್ತೂರ್ ಅವರು ಕಾರ್ತಿಕ್ ಅವರನ್ನು ತೆಗೆದು ಆ ಜಾಗದಲ್ಲಿ ಅವರೇ ಆಟ ಆಡಿದರು. ಈ ಟಾಸ್ಕ್ನಲ್ಲಿ ತನೀಶಾ ಅವರು ಗೆದ್ದರು. ಇನ್ನು ವರ್ತೂರ್ ಅವರಿಗೆ ಅವಕಾಶ ಸಿಕ್ಕಿದಾಗ ವರ್ತೂರ್ ಅವರು ಪ್ರತಾಪ್, ತುಕಾಲಿ ಸಂತೋಷ್ ಹಾಗೂ ವಿನಯ್ ಅವರನ್ನು ಎದುರಾಳಿಗಳನ್ನಾಗಿ ಆಯ್ಕೆ ಮಾಡಿಕೊಂಡರು. ಆಗ ಚದುರಂಗ ಆಟದಲ್ಲಿ ತನೀಶಾ ಗೆದ್ದ ಕಾರಣ ಬಿಗ್ ಬಾಸ್ ಆದೇಶದಂತೆ ವರ್ತೂರ್ ಅವರು ಆರಿಸಿದ ಸ್ಪರ್ಧಿಗಳ ಪೈಕಿ ಒಬ್ಬರನ್ನು ಹೊರಗೆ ಇಡುವಂತೆ ಹೇಳಿದಾಗ ತನೀಶಾ ಅವರು ವಿನಯ್ ಅವರನ್ನು ತೆಗೆದು ಆ ಜಾಗದಲ್ಲಿ ಸಂಗೀತ ಆಡಲು ಅವಕಾಶ ಮಾಡಿಕೊಟ್ಟರು. ಈ ಟಾಸ್ಕ್ನಲ್ಲಿ ವರ್ತೂರ್ ಅವರು ಗೆಲುವನ್ನು ಸಾಧಿಸಿದರು. ಇನ್ನು ಪ್ರತಾಪ್ ಅವರಿಗೆ ಅವಕಾಶ ಸಿಕ್ಕಾಗ ಪ್ರತಾಪ್ ಅವರು ಸಂಗೀತ, ನಮ್ರತಾ ಹಾಗೂ ವರ್ತೂರ್ ಅವರನ್ನು ಎದುರಾಳಿಗಳಾಗಿ ಆರಿಸಿಕೊಂಡರು. ಈ ಟಾಸ್ಕ್ನಲ್ಲಿ ಸಂಗೀತ ಗೆಲುವನ್ನು ಸಾಧಿಸಿದರು. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ನಡುವೆ ಸಂಬಂಧಗಳಿಗೆ, ಪರಸ್ಪರರ ಬಗೆಗಿನ ಅಭಿಪ್ರಾಯಗಳಿಗೆ ಆಯಸ್ಸು ಬಹಳ ಕಡಿಮೆ. ಒಬ್ಬರನ್ನೊಬ್ಬರು ಗುದ್ದಿ ಕೆಡವುವಷ್ಟು ಕೋಪ, ಸಿಟ್ಟು ಹೊಂದಿರುವವರು ಸಹ ಇನ್ನೊಂದು ಟಾಸ್ಕ್ನಲ್ಲಿ ಒಬ್ಬರ ಕೈ ಇನ್ನೊಬ್ಬರು ಹಿಡಿದು ಒಟ್ಟಿಗೆ ಆಡಬೇಕಾಗುತ್ತದೆ. ಆದರೆ ಈ ಬಿಗ್ ಬಾಸ್ ಸೀಸನ್ನಲ್ಲಿ ಈ ದ್ವೇಷ ಪ್ರೀತಿಯ ಆಟ ತುಸು ಗಾಢವಾಗಿಯೇ ಇತ್ತು. ಆರಂಭದಿಂದಲೂ ವಿನಯ್ ಹಾಗೂ ಸಂಗೀತ, ವಿನಯ್ ಹಾಗೂ ಪ್ರತಾಪ್ ನಡುವೆ ಜಗಳ, ವೈಷಮ್ಯ ನಡೆಯುತ್ತಲೇ ಇತ್ತು. ಆದರೆ ಫಿನಾಲೆ ಹಂತಕ್ಕೆ ಬಂದಾಗ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಏನೇ ಆದರೂ ಬಿಗ್ ಬಾಸ್ ಮನೆಯಲ್ಲಿ ವಿನಯ್ ಹಾಗೂ ಸಂಗೀತ ಪರಸ್ಪರ ಗೆಳೆಯರಾಗುವುದಿಲ್ಲ. ವಿನಯ್ ಹಾಗೂ ಪ್ರತಾಪ್ ಸಹ ಗೆಳೆಯರಾಗುವುದಿಲ್ಲ. ಒಬ್ಬರನ್ನು ನೋಡಿ ಒಬ್ಬರು ನಗುವುದಿಲ್ಲ ಎಂದೇ ಪ್ರೇಕ್ಷಕರು ಊಹಿಸಿದ್ದರು.
ಹಾಗೆ ಊಹಿಸಲು ಕಾರಣ ಇವರುಗಳ ನಡುವೆ ನಡೆದ ಜಗಳಗಳು. ಆದರೆ ಈಗ ಎಲ್ಲ ಬದಲಾಗಿದೆ. ಈ ವಾರದ ಟಾಸ್ಕ್ ಆರಂಭವಾದಾಗಲೂ ಸಹ ವಿನಯ್ ಹಾಗೂ ಪ್ರತಾಪ್ ನಡುವೆ ಜೋರಾದ ಜಗಳವಾಗಿತ್ತು. ಕಳೆದ ಕೆಲ ವಾರದಿಂದ ನಿಯಂತ್ರಣದಲ್ಲಿಟ್ಟುಕೊಂಡಿದ್ದ ಕೋಪವನ್ನು ಈ ವಾರದ ಮೊದಲಲ್ಲೇ ಪ್ರತಾಪ್ ಮೇಲೆ ಹರಿಬಿಟ್ಟಿದ್ದರು ವಿನಯ್. ಪ್ರತಾಪ್ಗೆ ಅವಾಚ್ಯ ಶಬ್ದಗಳನ್ನು ಬಳಸಿ ಬೈದಿದ್ದರು. ಪ್ರತಾಪ್ ಸಹ ವಿನಯ್ ವಿರುದ್ಧ ಸತತ ಆರೋಪಗಳನ್ನು ಮಾಡಿದ್ದರು. ಇಬ್ಬರಿಗೂ ಸಹ ಇದು ಹೊಸತಲ್ಲ. ಆದರೆ ತಮ್ಮ ಅಗ್ರೆಷನ್ನಿಂದ ತಮ್ಮ ಹಿನ್ನಡೆ ಆಗುತ್ತಿದೆ ಎಂಬುದನ್ನು ಅರಿತಿರುವ ವಿನಯ್ ಪ್ರತಾಪ್ಗೆ ಕ್ಷಮೆ ಕೇಳಿದರು. ಜೊತೆಗೆ ಪ್ರತಾಪ್ ಜೊತೆ ಗೆಳೆತನ ಬೆಳೆಸಿ ಇಷ್ಟು ದಿನಗಳಲ್ಲಿ ಎಂದಿಗೂ ಇಲ್ಲದ ಆತ್ಮೀಯತೆಯನ್ನು ತೋರುತ್ತಿದ್ದಾರೆ. ಪ್ರತಾಪ್ ಸಹ ಇದಕ್ಕೆ ಸ್ಪಂದಿಸುತ್ತಿದ್ದಾರೆ. ವಿನಯ್ ಹಾಗೂ ಪ್ರತಾಪ್ ಪರಸ್ಪರ ಅಕ್ಕಪಕ್ಕ ಮಲಗಿಕೊಂಡು ಜೋರಾಗಿ ನಗುತ್ತಾ ಮಾತನಾಡುತ್ತಿದ್ದರು. ಮನೆಯ ಸದಸ್ಯರ ಬಗ್ಗೆ ವಿನಯ್ ಏನೇನೋ ಜೋಕ್ಗಳನ್ನು ಹೇಳಿ ಪ್ರತಾಪ್ ಅನ್ನು ಬಹುವಾಗಿ ನಗಿಸಿದರು. ಪ್ರತಾಪ್ ನಾಯಕತ್ವದ ಟಾಸ್ಕ್ ಬಂದಾಗಲೂ ಸಹ ವಿನಯ್ ಪ್ರತಾಪ್ ಅನ್ನು ಆತ್ಮೀಯ ಗೆಳೆಯನಂತೆ ತಬ್ಬಿಕೊಂಡು ತಮಗೆ ಅವಕಾಶ ಕೊಡುವಂತೆ ಕೇಳಿಕೊಂಡರು. ಆ ಬಳಿಕ ಟಾಸ್ಕ್ ಅನ್ನು ಯಾರು ಗೆಲ್ಲುತ್ತಾರೆ ಎಂದು ಊಹಿಸುವಂತೆ ಬಿಗ್ ಬಾಸ್ ಕೇಳಿದಾಗಲೂ ಸಹ ಪ್ರತಾಪ್ ಅವರ ಹೆಸರನ್ನೇ ವಿನಯ್ ತೆಗೆದುಕೊಂಡರು. ಇನ್ನು ವಿನಯ್ ಹಾಗೂ ಸಂಗೀತ ಅವರ ನಡುವೆ ಮತ್ತೆ ಗೆಳೆತನ ಚಿಗುರಿದೆ. ಕಾರ್ತಿಕ್ ಜೊತೆ ಸ್ನೇಹ ಮುರಿದುಕೊಂಡಿರುವ ಸಂಗೀತ ವಿನಯ್ ಜೊತೆ ತುಸು ಆತ್ಮೀಯರಾಗಿದ್ದಾರೆ. ಕಳೆದ ವೀಕೆಂಡ್ನಲ್ಲಿ ಇಬ್ಬರು ಜಗಳ ಮಾಡಿಕೊಂಡಿದ್ದರು. ಆದರೆ ಈ ವಾರ ಇಬ್ಬರು ಮತ್ತೆ ಗೆಳೆಯರಾಗಿದ್ದಾರೆ. ಇಬ್ಬರು ಸಹ ನಗುತ್ತಾ ಪರಸ್ಪರ ಆತ್ಮೀಯ ಗೆಳೆಯರಂತೆ ಮಾತನಾಡುತ್ತಾ ಇದ್ದಾರೆ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹತ್ತು ಫಿನಾಲೆ ಸನಿಹದಲ್ಲಿದೆ. ಹಾಗಾಗಿ ಮನೆಯ ವಾತಾವರಣದಲ್ಲಿ ಬದಲಾವಣೆ ಕಾಣುತ್ತಿದೆ. ಕಾರ್ತಿಕ್ ಅವರನ್ನು ಗುರಿಯಾಗಿಸಿಕೊಂಡು ಫಿನಾಲೆಗೆ ಎಂಟ್ರಿ ನೀಡದಂತೆ ಸ್ಪರ್ಧಿಗಳು ಅಟ್ಯಾಕ್ ಮಾಡುತ್ತಿದ್ದಾರೆ. ಸಂಗೀತ ಅವರು ಕೂಡ ಇದೀಗ ಕಾರ್ತಿಕ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದರಿಂದ ಕಾರ್ತಿಕ್ಗೆ ಸಿಟ್ಟು ಬಂದಿದೆ. ವಿನಯ್ ಹೇಳಿದ ಪ್ಲಾನ್ನಂತೆ ಸಂಗೀತ ಆಟವಾಡಿದ್ದಾರೆ. ಒಬ್ಬರನ್ನು ತೆಗೆದು ಮತ್ತೊಬ್ಬರನ್ನು ಹಾಕಲು ಅಡ್ವಾಂಟೇಜ್ ಬರುತ್ತೆ ಎಂಬ ವಿನಯ್ ಮಾತಿಗೆ ಸಂಗೀತ ನಾನು ಕಾರ್ತಿಕ್ ಅವರನ್ನು ತೆಗೆಯುತ್ತೇನೆ ಎಂದಿದ್ದಾರೆ. ಅದೇ ರೀತಿ ಟಾಸ್ಕ್ ವೇಳೆ ಕಾರ್ತಿಕ್ ಆಡುವುದು ನನಗೆ ಇಷ್ಟವಿಲ್ಲ, ಅವರನ್ನು ನಾನು ತೆಗೆಯಬೇಕು ಎಂದಿದ್ದೇನೆ ಎಂದು ಸಂಗೀತ ಹೇಳಿದ್ದಾರೆ. ಇದಕ್ಕೆ ಸಿಟ್ಟುಗೊಂಡ ಕಾರ್ತಿಕ್ ಮನೆಯಲ್ಲಿ ವುಮೆನ್ ಕಾರ್ಡ್ ಎಂದಿದ್ದಕ್ಕೆ ಸಂಗೀತ ನಡುವೆ ವಾಗ್ವಾದವಾಗಿದೆ. ಸಂಗೀತ ನಿರ್ಧಾರಕ್ಕೆ ಕೋಪಗೊಂಡಿದ್ದ ಕಾರ್ತಿಕ್ ನಾನು ಏನು ಮಾಡಬೇಕು ಎಂಬುದನ್ನ ಯಾರೂ ನನಗೆ ಹೇಳುವ ಅವಶ್ಯಕತೆ ಇಲ್ಲ ಎಂದಿದ್ದಾರೆ. ಇದಕ್ಕೆ ಸಂಗೀತ ಇದು ನಿಮ್ಮ ಕ್ಯಾರೆಕ್ಟರ್ ಅನ್ನು ತೋರಿಸುತ್ತದೆ ಎಂದಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಕಾರ್ತಿಕ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತನಾಡುವ ಅರ್ಹತೆ ಯೋಗ್ಯತೆ ಏನೂ ಇಲ್ಲ ನಿನಗೆ ಎಂದು ಹೇಳಿದ್ದಾರೆ. ಕಾರ್ತಿಕ್ ಫಿನಾಲೆಗೆ ಸ್ಪರ್ಧೆ ನೀಡುವ ಸ್ಪರ್ಧಿಗಳಲ್ಲಿ ಒಬ್ಬರು ಎಂಬುದು ಮೇಲ್ನೋಟಕ್ಕೆ ಕಾಣುತ್ತಿದೆ. ಹೀಗಾಗಿ ತನೀಶಾ, ವಿನಯ್ ಹಾಗೂ ಸಂಗೀತ ಅವರ ಮೇಲೆ ಅಟ್ಯಾಕ್ ಮಾಡುತ್ತಿದ್ದಾರೆ.
ಒಟ್ಟಿನಲ್ಲಿ ಈ ಮೂವರ ವರ್ತನೆ ಮಾತ್ರ ಕಾರ್ತಿಕ್ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತಿದೆ. ಇವತ್ತಿನ ಟಾಸ್ಕ್ಗಳಲ್ಲಿ ಕಾರ್ತಿಕ್ ಅವರಿಗೆ ಅವಕಾಶ ಸಿಗುತ್ತಾ ಇಲ್ಲವಾ ಎಂದು ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.